ನಮಸ್ಕಾರ. ಬೃಹತ್ bengaluru ಇನಲ್ಲಿರುವ ಪ್ರತಿಯೊಂದು ವಾರ್ಡ್ನ ಎಲ್ಲಾ ಆಗು ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ ward report. ನಾನು ನಿಶ್ಚಿತ. ಇವತ್ತಿನ ನಮ್ಮ ward report ನಲ್ಲಿ ತೋರಿಸ್ತಾ ಇರುವಂತಹ ವಾರ್ಡ್ ದೇವಸಂದ್ರ ವಾರ್ಡ್. ಇಲ್ಲಿ ಏನೆಲ್ಲ ಸಮಸ್ಯೆಗಳಿದೆ, ಯಾವೆಲ್ಲ ಸಮಸ್ಯೆಯಿಂದ ಜನ ಬಳಲ್ತಾ ಇದ್ದಾರೆ, ಜೊತೆಗೆ ಅಧಿಕಾರಿಗಳಿಗೆ ಇದರ ಗಮನಕ್ಕೆ ತಂದ್ರು ಯಾವ ರೀತಿ ರಿಯಾಕ್ಟ್ ಅನ್ನ ಮಾಡಿದ್ರು ಮಾಡಿಲ್ಲ ಅನ್ನುವಂತಹದ್ರ ಕುರಿತಾಗಿ ಸಮಗ್ರವಾಗಿ ನಾವು ನಿಮ್ಮ ಮುಂದೆ ವರದಿಯನ್ನ ಇಡ್ತಾ ಹೋಗ್ತೀವಿ. ಇದು ಕೂಡ bengaluru ಇನ ಪ್ರತಿಷ್ಠಿತ ವಾರ್ಡ್ಗಳಲ್ಲಿ ಒಂದಾಗಿದೆ. ಪ್ರಮುಖ ಲೇಔಟ್ಗಳೇನಿದೆ ಅದರ ಬೆನ್ನಲ್ಲಿ ಬರುವಂತಹ ಲೇಔಟ್ಗಳು ನೇತ್ರಾವತಿ ಲೇಔಟ್ ಆಗಿರ್ಬೋದು ಅಥವಾ ಸಂಜಯ್ ನಗರ, ಇಲ್ಲೆಲ್ಲವೂ ಕೂಡ ಸಾಕಷ್ಟು ಸಮಸ್ಯೆಗಳಿದೆ. ಮುಖ್ಯ ರಸ್ತೆಗಳನ್ನ ಹೊರತುಪಡಿಸಿದ್ರೆ ಕೆಲವೊಂದು ಭಾಗದಲ್ಲಿ ಮುಖ್ಯ ರಸ್ತೆಯಲ್ಲೂ ಸಹ ಸಾಕಷ್ಟು ಸಮಸ್ಯೆಗಳಿರೋದ್ರ ಬಗ್ಗೆ ಒಂದ್ ಕಡೆ ಟ್ರಾಫಿಕ್ ಜಾಮ್ ನ ಸಮಸ್ಯೆ ಆದ್ರೆ ಮತ್ತೊಂದ್ ಕಡೆ ಕಸ ಎಲ್ಲಂದ್ರಲ್ಲಿ ಬಿದ್ದಿದೆ, ಸರಿಯಾಗಿ ನಿರ್ವಹಣೆಯನ್ನ ಮಾಡ್ತಾ ಇಲ್ಲ. ರಸ್ತೆ ಗುಂಡಿಯ ವ್ಯವಸ್ಥೆ, ರೈಲ್ವೆ ಟ್ರ್ಯಾಕ್ ಅನ್ನ ಹಾಕಿದ್ರೆ ಅಲ್ಲಿ ಮತ್ತಷ್ಟು ಸಾಕಷ್ಟು ಸಮಯವನ್ನ ಅಲ್ಲೇ ನಾವು ಇರ್ಬೇಕಾಗತ್ತೆ ಅನ್ನುವಂತಹ ಬೇಸರವನ್ನು ಸಹ ವ್ಯಕ್ತಪಡಿಸಿದ್ದಾರೆ. ವಾರ್ಡ್ ನಂಬರ್ 55 ಏನಿದೆ, ದೇವಸಂದ್ರ ವಾರ್ಡ್ ನಂಬರ್ 55, ಅದರ ರಿಪೋರ್ಟ್ ಅನ್ನ ನಾವು ನಿಮ್ಮ ಮುಂದೆ ಇಡ್ತಾ ಹೋಗ್ತಾ ಇರುವಂತಹದ್ದು. ಇಲ್ಲಿನ ಜನತೆ ಕೂಡ ನಮ್ಮ ಮಯೂರ ಟಿವಿ ಒಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನಾವು ಇಂದು ನಿನ್ನೆಯಿಂದೆಲ್ಲ ಸಮಸ್ಯೆಯನ್ನ ಎದುರಿಸ್ತಾ ಇರೋದು, ಸಾಕಷ್ಟು ವರ್ಷಗಳಿಂದ ಈ ಸಮಸ್ಯೆಯಿಂದ ಬಳಲ್ತಾ ಇದೀವಿ. ಜನರೇಷನ್ ಚೇಂಜ್ ಆದ್ರೂ ಕೂಡ ನಮ್ಮ ಜನವಸತಿ ಏರಿಯಾದಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳಾಗಿಲ್ಲ ಅನ್ನುವಂತಹ ಬೇಸರವನ್ನ ಸಹ ನೀವು ಸಹ ನಮ್ಮ ವಿಂಡೋದಲ್ಲಿ ಗಮನಿಸ್ತಾ ಇದ್ದೀರಾ. ಚರಂಡಿಯ ಒಳಗಡೆ ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಕವರ್ಗಳೆಲ್ಲ ಬಿದ್ದಿರುವಂತಹದ್ದು, ಅದರ ಜೊತೆಗೆ ಕಸವನ್ನ ಎಲ್ಲಂದ್ರಲ್ಲಿ ಎಸ್ತೋಗಿದ್ದಾರೆ. ಹಸುಗಳು ಮೇಯುವಂತಹ ಸಂದರ್ಭದಲ್ಲಿ ಆ ಹಸುಗಳು ಪ್ಲಾಸ್ಟಿಕ್ ಸಮೇತವಾಗಿ ಅದನ್ನ ಮೇಯೋದ್ರಿಂದ ಅದರ ಆರೋಗ್ಯದ ಮೇಲೂ ಕೂಡ ಪರಿಣಾಮ ಬೀರುತ್ತೆ ಅನ್ನುವಂಥದ್ದು. ಇನ್ನು ಈ ಚರಂಡಿ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ ಈ ಅಧಿಕಾರಿಗಳು ಅಂತ ಅಂದ್ರೆ, ವಾರ್ಡ್ ವಿಸಿಟರ್ಸ್ ಅಂತ ಏನಿರ್ತಾರೆ ಅವರು, ಅಥವಾ ಇಂಜಿನಿಯರ್ ಆಗಿರ್ಬಹುದು, ಕಾರ್ಯನಿರ್ವಾಹಕರುಗಳಾಗಿರ್ಬೋದು, ಅದರ ಜೊತೆಗೆ bbmp ಅಲ್ಲಿ ಕಾಂಟ್ರಾಕ್ಟ್ ಗಳನ್ನ ತೆಗೆದುಕೊಂಡಿರ್ತಾರಲ್ವಾ, ಕಸ ವಿಂಗಡಣೆ ಅಥವಾ ವಿತರಣೆ ಇದನ್ನ ಕಂಪ್ಲೀಟ್ ಕ್ಲಿಯರ್ ಮಾಡುವಂತಹ ಕಾಂಟ್ರಾಕ್ಟ್ ಅನ್ನ ಆ ಪುಣ್ಯಾತ್ಮನು ಕೂಡ ಸರಿಯಾಗಿ ಮಾಡ್ತಾ ಇಲ್ಲ. ಇನ್ನು ರಸ್ತೆ ವಿಚಾರ ಅಂತ ಬಂದ್ರೆ ಅದಂತೂ ಹದಗೆಟ್ಟು ಹೋಗಿದೆ, ಹೇಳತೀರದಾಗಿದೆ. ಮತ್ತೆ ನೀರಿನ ಸಮಸ್ಯೆಯು ಕೂಡ ಕೆಲವೊಂದಿಷ್ಟು ಭಾಗದಲ್ಲಿದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರೆ ಒಂದ್ ಕಡೆ ಕಸವನ್ನ ಎತ್ತ ಹಾಕ್ತಾ ಇದ್ರೆ bbmp ಅವರು, ಮತ್ತೊಂದ್ ಕಡೆ ಅಲ್ಲಿನ ಸ್ಥಳೀಯ ನಿವಾಸಿಗಳು ಬಂದು ಕಸವನ್ನ ಎಸೆದು ಹೋಗ್ತಾ ಇರುವಂತಹದ್ದು. ನಮ್ಮನೆಯಲ್ಲಿ ನಾವು ಕ್ಲೀನ್ ಆಗಿ ಇಟ್ಕೊಂಡ್ರೆ ಸಾಲದು, ನಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನ ಸಹ ನಾವು ಸ್ವಚ್ಛತೆಯಿಂದ ಕಾಪಾಡ್ಕೊಳ್ಬೇಕು ಅನ್ನುವಂತಹದ್ರ ಬಗ್ಗೆ ಅರಿವೇ ಇಲ್ಲದಂತೆ ಸ್ಥಳೀಯ ಜನತೆ ಇದ್ರ ಬಗ್ಗೆ ಎಚ್ಚೆತ್ಕೊಳ್ತಾ ಇಲ್ಲ. ಮಳೆ ಬಂದಂತಹ ಸಂದರ್ಭದಲ್ಲಿ ಮನೆಗ್ ನೀರ್ ನುಗ್ಗುತ್ತೆ, ಅಯ್ಯೋ ದೇವ್ರೆ ಅಂತ ಇಡೀ ರಾತ್ರಿ ಅಧಿಕಾರಿಗಳಿಗೆ ಶಾಪ ಹಾಕ್ತಾರೆ. ಇವ್ರು ಮಾಡುವಂತಹ ಗನಂದಾರಿ ಕೆಲಸ ಕೂಡ ಇಂತಹದ್ದೇ. ಇವ್ರು ಮಾಡ್ತಾ ಇರುವಂತಹ ಇಂಥ ಕೆಲಸಗಳಿಂದಲೇ ನಮ್ಮ ಬೃಹತ್ bengaluru ಮಹಾನಗರ ಪಾಲಿಕೆ ಸಿಲಿಕಾನ್ ಸಿಟಿ ಏನಿದೆ, ಸಿಂಗಾಪುರ್ ಇರ್ಲಿ, ಮಿನಿ ಸಿಂಗಾಪುರ್ ಇರ್ಲಿ, ನಮ್ಮ bengaluru ಬೆಂಗಳೂರಾಗೆ ಉಳ್ಕೊಂಡ್ರೆ ಸಾಕಪ್ಪ ಅನ್ನುವಂತಹ ಮಟ್ಟಿಗೂ ಕೂಡ ನಾವು ಹೋಗಿ ತಲುಪ್ತಾ ಇದೀವಿ. ಪಾಪ ಹಸುಗಳು ಮೇವನ್ನ ಹರಿಸಿ ಹೋದಂತಹ ಸಂದರ್ಭದಲ್ಲಿ ಇಲ್ಲಿ ಎಲ್ಲಂದ್ರಲ್ಲಿ ಹುಲ್ಲು ಅದೇನು ಸಿಗೋದಿಲ್ಲ, ಸಿಗೋದು ಕೇವಲ ಕಸ ಕಸ ಕಸ. ಈ ಕಸದಿಂದ ರಸ ಮಾಡ್ತೀವಿ ಅಂತ ಹೇಳ್ತಾರೆ, ಗೊಬ್ಬರ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇದ್ಯಾವುದು ಇಲ್ಲಿ ಯಾವ್ದು ವರ್ಕೌಟ್ ಆಗ್ತಾ ಇಲ್ಲ. ಕಸವನ್ನ ಸರಿಯಾಗಿ ತೆಗೆದುಕೊಂಡು ಹೋಗ್ತಾ ಇಲ್ಲ, bbmp ಗಾಡಿಯಲ್ಲಿ ಬರ್ತಾ ಇಲ್ಲ. ಆ ಕಾರಣದಿಂದಾಗಿ ಅಲ್ಲಿನ ಜನತೆ ಬಂದು ಕಸವನ್ನ ಎಲ್ಲಂದ್ರಲ್ಲಿ ಎಸ್ದು ಬಿಸಾಕಿ ಹೋಗ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ನೀವು ಗಮನಿಸಿದ್ರಿ. ಇದ್ರ ಬಗ್ಗೆ ಅಧಿಕಾರಿಗಳಾಗ್ಲಿ ಅಥವಾ ವಾರ್ಡ್ ವಲಯ ಮೇಂಟೆನೆನ್ಸ್ ಅಂತ ಏನಿರ್ತಾರೆ ಅವರಾಗ್ಲಿ ಅಥವಾ BWSSB ಆಗ್ಲಿ, ಇವ್ರು ಯಾರು ಕೂಡ ಸರಿಯಾಗಿ ಗಮನವನ್ನ ಹರಿಸ್ತಾ ಇಲ್ಲ. ಇಲ್ಲಿ ನೀರು ಕೂಡ ಎಲ್ಲಂದ್ರಲ್ಲಿ ಪೋಲಾಗ್ತಾ ಇದೆ, ಅದ್ರ ಬಗ್ಗೆ ಕೂಡ ಗಮನ ಇಲ್ಲ. ಚರಂಡಿ ಏನಿದೆ, ಒಳ ಚರಂಡಿ ಕಾಮಗಾರಿ ಒಂದ್ ಕಡೆ ಆಗ್ತಾ ಇದೆ, ಮತ್ತೊಂದ್ ಕಡೆ ಕಂಪ್ಲೀಟ್ ಆಗಿ ಅದು ಓಪನ್ ಆಗಿ ಬಿಟ್ಟಿದ್ದಾರೆ, ಅದ್ರ ಬಗ್ಗೆಯೂ ಕೂಡ ಇಲ್ಲಿ ಗಮನ ಇಲ್ಲ. ಜನರು ಓಡಾಡುವಂತಹ ಸಂದರ್ಭದಲ್ಲಿ ಆಯ ತಪ್ಪಿ ಅಕಸ್ಮಾತ್ ಅಲ್ಲೇನಾದ್ರೂ ಬಿದ್ರೆ ಅದಕ್ಕೆ ಯಾರು ಹೊಣೆ? ರಸ್ತೆಯನ್ನ ನೋಡಿದೀರಾ, ಅಗಲೀಕರಣನೋ ಅಥವಾ ಪೈಪ್ ಅನ್ನ ಹಾಕುವಂತಹ ಸಂದರ್ಭದಲ್ಲಿ ಅಗದು ಬಿಟ್ರೆ ಎಷ್ಟು ವರ್ಷ ಆದ್ರೂ ಎಲೆಕ್ಷನ್ ಬರ್ಬೇಕು, ಇಲ್ಲಾಂದ್ರೆ ಏನಾದ್ರೂ ಇರ್ಬೇಕು ಕಾರ್ಯಕ್ರಮ, ಆಗ ಮಾತ್ರ ಬರ್ತಾರೆ. ನಮ್ಮ ರಸ್ತೆ ಏನು ಪೂಜೆ ಮಾಡ್ಬಂದಿದೀವಿ, ರಸ್ತೆ ಪೂಜೆ ಮಾಡಕ್ಕೆ, ರಸ್ತೆ ಓಪನಿಂಗ್ ಮಾಡೋದಕ್ಕೆ ಬಂದಿದೀವಿ ಅಂತ ಬರ್ತಾರೆ. ಅಲ್ಲಿ ಎಷ್ಟು ಜನ ಇದರಿಂದ ಸಮಸ್ಯೆನ ಎದುರಿಸಿ ಧೂಳಲ್ಲಿ ಇದ್ದಂತಹ ವಸ್ತುಗಳನ್ನೇ ತೆಗೆದುಕೊಂಡು ಹೋಗಿ ಪ್ರತಿನಿತ್ಯ ಅಡಿಗೆ ಮಾಡಿ ತಿನ್ಬೇಕಾದಂತಹ ಪರಿಸ್ಥಿತಿ. ಇಂಥದ್ರಿಂದ ರೋಗ ಬರ್ದಲ್ಲೇ ಮತ್ತಿನ್ನೇನ್ ಬರೋದಕ್ಕೆ ಸಾಧ್ಯ? ನಾವು ಬೆಂಗಳೂರಿನಲ್ಲಿ ಏನ್ ಗಿಫ್ಟ್ ಅಂತ ಅಂದ್ರೆ ಕಸ, ಈ ಡಸ್ಟ್, ಈ ರೀತಿ ಚರಂಡಿ ವ್ಯವಸ್ಥೆ ಸರಿ ಇಲ್ದಲೇ ಇರುವಂತಹದ್ದು, ಸರಾಗವಾಗಿ ನೀರು ಹರಿದು ಹೋಗುವಂತಹ ನಿಟ್ಟಿನಲ್ಲಿ ಯಾರು ಕೂಡ ಇದ್ರ ಬಗ್ಗೆ ಗಮನವನ್ನ ಹರಿಸ್ತಾ ಇಲ್ಲ. ಮ್ಯಾನ್ ಹೋಲ್ಗಳು ಎಲ್ಲಂದ್ರಲ್ಲಿ ಓಪನ್ ಆಗಿ ನೀರು ಹರಿದು ಹೋಗ್ತಾ ಇದೆ ಹೊರಗಡೆ. ಇದರಿಂದ ಅಲ್ಲಿಯ ಸ್ಥಳೀಯ ನಿವಾಸಿಗಳು ಸಾಕಷ್ಟು ಸಮಸ್ಯೆಯನ್ನ ಕೂಡ ಎದುರಿಸ್ತಾ ಇದ್ದಾರೆ. ಇದೆಲ್ಲದರ ಬಗ್ಗೆ ಗಮನವನ್ನ ಕೊಡಬೇಕಾಗಿರುವಂತಹ ಅಧಿಕಾರಿಗಳು, ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತಹ ಜನಪ್ರತಿನಿಧಿಗಳು ಅಂತ ಅನ್ನಿಸ್ಕೊಂಡವರು ಏನ್ ಮಾಡ್ತಾ ಇದ್ದಾರೆ, ಏನ್ ಕಿತ್ತು ಗುಡ್ಡೆ ಹಾಕ್ತಾ ಇದ್ದಾರೋ ನಿಜಕ್ಕೂ ಗೊತ್ತಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳಿದೆ, ಸಮಸ್ಯೆಗಳ ಆಗರವೇ ಇಲ್ಲಿದೆ.
ಇಷ್ಟೆಲ್ಲದರ ಮಧ್ಯೆ ಕೇವಲ ದೊಡ್ಡ ದೊಡ್ಡದಾಗಿ ಏನ್ ಕಾಣುತ್ತೆ ಅದು ಮಾತ್ರ ಪರಿವರ್ತನೆ. ಅಲ್ಲಿ ನೋಡಿ, ಮ್ಯಾನ್ ಹೋಲ್ ಕಂಪ್ಲೀಟ್ ಆಗಿ ರಸ್ತೆಯಿಂದ ಕೆಳಭಾಗದಲ್ಲಿದೆ. ಅಕಸ್ಮಾತ್ ವೆಹಿಕಲ್ಸ್ಗಳು, ಹೆವಿ ವೆಹಿಕಲ್ಸ್ಗಳು ಓಡಾಡುವಂತಹ ಸಂದರ್ಭದಲ್ಲಿ ಅದ್ರ ಮೇಲೆ ಓಡಾಡಿದ್ರೆ ಅದು ಒಳಕ್ ಹೋದ್ರೆ ಈಗಾಗಲೇ ಮ್ಯಾನ್ ಹೋಲಿಗೆ ಬಿದ್ದು ಸತ್ತು ಹೋಗಿರುವಂತಹವರ ಸಂಖ್ಯೆ ಅದೆಷ್ಟೋ ಜನ. ರಸ್ತೆ ಗುಣಿಗಳು, ರಸ್ತೆ ಯಾವುದು ಗುಂಡಿ ಯಾವುದು ಗೊತ್ತಾಗೋದಿಲ್ಲ. ಇಂಥದನ್ನ ತಪ್ಸೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಇಲ್ಲಿ ಸಮಸ್ಯೆ ಆಗುತ್ತೆ. ಇದೆಲ್ಲದರ ಬಗ್ಗೆ ಕೂಡ ಅರಿವನ್ನ ಮೂಡಿಸಬೇಕಾಗಿರುವಂತಹದ್ದು ನಮ್ಮ ಸ್ಥಳೀಯ bbmp ಅಧಿಕಾರಿಗಳು. ಆ ಕಂಪ್ಲೀಟ್ ಆಗಿ ಅಲ್ಲಿ ರಾಜಕಾಲುವೆ ಏನಿದೆ ಅಲ್ಲಿ ನೋಡಿ, ಎಷ್ಟರ ಮಟ್ಟಿಗೆ ಅಲ್ಲಿ ಬಂದು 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 ಕಸ ಅಲ್ಲಿ ನಿಂತ್ಕೊಂಡಿದ್ಯೋ ಅಲ್ಲಿ ಅಥವಾ ತಂದು ಹಾಕಿದಾರೋ ಗೊತ್ತಿಲ್ಲ. ಆ ಚರಂಡಿ ನೀರು ಹರಿಯೋದಕ್ಕೂ ಸಹ ಜಾಗನೇ ಇಲ್ಲ. ಇದು ಬೈರತಿ ಬಸವರಾಜ್ ಅವರ ಕ್ಷೇತ್ರ. ಇದು ಈ ಕ್ಷೇತ್ರದಲ್ಲಿ ಏನು ಸಂಜಯ್ ನಗರ ಅಂತಂದ್ರೆ ಆಲ್ಮೋಸ್ಟ್ ಬೈರತಿ ಸುರೇಶ್ ಅವರ ಕ್ಷೇತ್ರ ಇದಾಗಿದೆ. ಬೈರತಿ ಬಸವರಾಜ್ ಅವರ ತಮ್ಮ ಅವರ ಕ್ಷೇತ್ರ. ಇಲ್ಲಿ ನಿರ್ವಹಣೆಯೇ ಸರಿಯಾಗಿಲ್ಲ ಅನ್ನುವಂತಹ ಮಾತುಗಳು ಒಂದ್ ಕಡೆ ಕೇಳಿ ಬರ್ತಾ ಇದೆ. ಜನರು ಕೂಡ ಇದ್ರ ಬಗ್ಗೆ ಗಮನವನ್ನ ಹರಿಸಬೇಕಾಗಿದೆ. ಚರಂಡಿ ಎಲ್ಲಂದ್ರಲ್ಲಿ ಬಾಯಿ ತೆರೆದು ಕುಳಿತುಕೊಂಡಿದೆ. ರಸ್ತೆ ನೋಡಿ ಎಷ್ಟು ಮಟ್ಟಿಗೆ ಗುಣಮಟ್ಟದ ಕಾಮಗಾರಿ ಆಗಿದೆ. ಕೇವಲ ರಸ್ತೆ ಆಗಿದ್ಯಾ ಇಲ್ವಾ, ಡಾಂಬರೀಕರಣ ಆಗಿದ್ಯಾ ಇಲ್ವಾ ಅಂತ ಹೇಳಿ ಓಪನ್ ಮಾಡೋದಕ್ಕೆ ಮಾತ್ರ ಬರ್ತಾರಲ್ವಾ. ನಮ್ಮ ಬ್ರ್ಯಾಂಡ್ bengaluru ಅಂತ ಹೇಳಿರುವಂತಹ bengaluru ಇನ ನಗರಾಭಿವೃದ್ಧಿ ಸಚಿವರು ಆಗಿರುವಂತಹ DK Shivakumar ಅವರು ಇದು ಇಲ್ಲಿ ಯಾಕೆ ಯಾವತ್ತು ಭೇಟಿ ಮಾಡಿಲ್ವಾ? ಎಲ್ಲೆಲ್ಲಿ ಏನೇನ್ ಸಮಸ್ಯೆ ಇದೆ ಅನ್ನುವಂಥದ್ರ ಬಗ್ಗೆ ನೀವು ಅಧಿಕಾರಿಗಳ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳೋದಾಗ್ಲಿ, ಅಧಿಕಾರಿಗಳು ಇಂತಹ ಕೆಲಸ ಎಲ್ಲೂ ಕೂಡ ಕಾಣದಂತೆ ಎಚ್ಚೆತ್ತುಕೊಂಡು ಕಾರ್ಯವನ್ನ ನಿರ್ವಹಿಸಬೇಕು ಅನ್ನುವಂತಹ ವಿಚಾರಕ್ಕಾಗ್ಲಿ ಯಾಕೆ ಇದುವರೆಗೂ ಅವರಿಗೆ ತಾಕೀತನ್ನ ಮಾಡಿಲ್ಲ? ನಿರಂತರವಾಗಿ ಮಯೂರ ಟಿವಿ Ward Report ಅನ್ನುವಂತಹ ಕಾರ್ಯಕ್ರಮವನ್ನ ಮಾಡೋದ್ರ ಮೂಲಕ ಸ್ಥಳೀಯ ನಿವಾಸಿಗಳ ಸಮಸ್ಯೆಗಳು ಏನು ಅನ್ನುವಂತಹದನ್ನ ಅಧಿಕಾರಿಗಳ ಗಮನಕ್ಕೆ ತಂದು ಕಣ್ತರಿಸುವಂತಹ ಕೆಲಸವನ್ನ ನಮ್ಮ ಮಯೂರ Ward Report ಮಾಡ್ತಾ ಇದೆ. ಎಷ್ಟು ಗಬ್ಬೆದ್ದು ನಾರ್ತಾ ಇದೆ. ಇದರಿಂದ ಏನೆಲ್ಲ ಸಾಂಕ್ರಾಮಿಕ ರೋಗಗಳು ಬರಬಹುದು ಅನ್ನುವಂತಹದನ್ನ ಊಹೆ ಮಾಡೋದಕ್ಕೂ ಸಹ ಅಸಾಧ್ಯವಾಗಿದೆ. ಯಾಕೆ ಅಂತ ಅಂದ್ರೆ ಡೆಂಗ್ಯೂ, ಮಲೇರಿಯಾ, H1N1 ಸೇರಿದಂತೆ ಬೇರೆ ಬೇರೆ ರೀತಿ ಹೊಸ ಹೊಸ ಈ ಕೊರೋನಾದ ಬಳಿಕ ಕೊರೋನಾ ಮಾದರಿಯ ಕಾಯಿಲೆಗಳು ಅಂತ ಹೇಳಿ ಕೆಲವೊಂದಿಷ್ಟು ಬಂದ್ರೆ, ಮತ್ತಿನ್ನೊಂದಿಷ್ಟು ಡೆಂಗ್ಯೂ ಅನ್ನುವಂತಹದ್ದು ಏನಿದೆ ಅಲ್ವಾ, ಇದರಿಂದ ಸಾಕಷ್ಟು ಸಮಸ್ಯೆಗಳು ಸಹ ಎದುರಾಗುತ್ತೆ. ಇದ್ರ ಕುರಿತಾಗಿ ಸ್ಥಳೀಯ ನಿವಾಸಿಗಳು ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
2 ತಿಂಗಳಾಯಿತು ಟಾರ್ ಹಾಕಿಲ್ಲ, ಧೂಳು ಜಾಸ್ತಿ, ಕಂಬ ಅಡ್ಡ ಇದೆ.
ಒಂದು ವೆಹಿಕಲ್ ಒಳ್ಳೆ ಕಷ್ಟ ಜಾಸ್ತಿ ಆಗ್ತಾಯಿದೆ ನೋಡಿ. ಹಾಕ್ಬಿಟ್ಟು ರೋಡ್ ಗಾಡಿಗೆ ಹೋಗೋಕ್ಕಾಗಲ್ಲ. ರೋಡೆಲ್ಲ ಇದೆಲ್ಲ ಇದು ತೆಗಬೇಕು, ಇದು ತೆಗಬೇಕು, ಆ ಕಂಬ ತೆಗಬೇಕು. ಅಷ್ಟು ಮಾಡಿದ್ರೆ ಸಾಕು.
ಲೈಟ್ ವ್ಯವಸ್ಥೆ,
ಲೈಟ್ ಏನಕ್ಕೆ ಎಲ್ಲ ಕರೆಕ್ಟ್ ಇದೆ, ರೋಡ್ ಸರಿ ಇಲ್ಲ ಅಷ್ಟೇ. ಅದು ನೀರು ಅಷ್ಟೇ ವಾರಕ್ಕೊಂದ್ಸರಿ ಬಿಡ್ತಾ ಇದ್ದಾರೆ, ವಾರಕ್ಕೆ ಎರಡು ಸರಿ ಸಾಕು.
ನೀರಿನ ವ್ಯವಸ್ಥೆ ಹೇಗಿದೆ? ಸಾಕಾಗುತ್ತಾ? ಸಾಕಾಗುತ್ತಾ?
ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವು. ಅದೇ ಅದಕ್ಕೆ ಸ್ವಲ್ಪ ನೀರು ಅವ್ರು ಹೇಳ್ಬೇಕು, ನೀವು ಸ್ವಲ್ಪ ನೀರು ಜಾಸ್ತಿ ಬಿಡಿ ಅಂತ.
ಇನ್ಮೇಲೆ ಬೇಸಿಗೆ ಬೇರೆ ಸ್ಟಾರ್ಟ್ ಆಗುತ್ತಲ್ಲ, ಕ್ಲೀನಾಗಿ
ವಾರಕ್ಕೆ ಎರಡು ಸರಿ ಬಿಡೋದು ಅದು ಸರ್. ಇವಾಗ ನಿನ್ನೆ ಬಿಟ್ಟಿಲ್ಲ ನೀರು.
ಪಬ್ಲಿಕ್ ಟಾಯ್ಲೆಟ್ ಇದೆನಾ?
ಪಬ್ಲಿಕ್ ಇಲ್ಲ ಇಲ್ಲಿ. ನೀವು ಹೋಗ್ಬೇಕಂದ್ರೆ ಪಬ್ಲಿಕಲ್ಲಿ ಹೋಗಬೇಕು, KR Puram bus ಸ್ಟ್ಯಾಂಡ್ಗೆ ಹೋಗಬೇಕು. ಈ ಕಡೆ ಏನಿಲ್ಲ.
ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆ ಇದೆನಾ?
ಏನು ಮಾಡ್ತಾ ಇದೆ ಸರ್ಕಾರ?
ಆಸ್ಪತ್ರೆ ಇದೆನಾ?
ಆಸ್ಪತ್ರೆ ಚೆನ್ನಾಗಿದೆ, ಹಾಂ, ಪ್ರೈವೇಟ್ ನೋಡ್ಕೊಂಡು ಚೆನ್ನಾಗಿದೆ, ಚೆನ್ನಾಗಿ ನೋಡ್ತಾರೆ.
ಚೆನ್ನಾಗಿ ನೋಡ್ತಾರ? ಅಲ್ಲಿಗೆ ಹೋದ್ರೆ ಚೆನ್ನಾಗಿ ನೋಡ್ತಾರೆ.
ಅದೇ ಪಾರ್ಕ್ ಏನು ಅಲ್ಲೇ ಪಾರ್ಕು ಇಲ್ಲ,
ಇದು ಪಾರ್ಕ್ ಇದೆನಾ? ಇಲ್ಲೆಲ್ಲೂ ಇಲ್ಲ. ಚರಂಡಿ ವ್ಯವಸ್ಥೆ ಎಲ್ಲ ಕ್ಲೀನಾಗಿ ಮಾಡ್ತಾರೆ.
ಎಲ್ಲ ಮಾಡ್ತಾರೆ.
ಚರಂಡಿ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆನೇ ಇಲ್ಲ.
ಈ ಕಡೆ ಈ ಕಡೆ ಬಾ ನೋಡಿ, ಇದು ತ್ರೀ ಇದೆ.
ನೋಡಿ ಚರಂಡಿ ಅಲ್ಲೆಲ್ಲ ನೋಡ್ಕೊಳ್ಳಿ, ಚರಂಡಿ ವ್ಯವಸ್ಥೆ ಏನಿಲ್ಲ. ಬೇಕಾದಷ್ಟು ಧೂಳು, ಏನು ಉಸಿರಾಡ್ತಾ ಇಲ್ಲ, ಹಂಗೆ ಬರೀ ಕೆಮ್ಮಲು ಹಂಗೆ ಸಾಯ್ತಾ ಇದ್ವಿ. ಇನ್ನು ಯಾರು ನೋಡುವಾರ ಯಾರು? ಒಂದು ತಿಂಗಳು ಮೇಲೆ ಆಗೋಯ್ತು ಇಲ್ಲಿ ರೋಡ ಮಾಡಿಬಿಟ್ಟಿದ್ದು.
3 ಜನ ಬಿದ್ದಿದ್ದಾರೆ.
ಹಾಂ, 3 ದಿನ ಬಿಸಿ ಬಿಟ್ಟಿದ್ರು.
ಫುಟ್ಪಾತ್ ವ್ಯವಸ್ಥೆ ಎಲ್ಲ ಹೇಗಿದೆ?
ಹಾಂ,
ಫುಟ್ಪಾತ್ ಇಂದು
ಫುಟ್ಪಾತಿಂದ ನಿನ್ನ ಕಂಡಮ್ಮೆ ಯಾರು ಬಂದು ಕೇಳೋರೇ ಇಲ್ಲ ಇಲ್ಲಿ. ಇದು ಮಾಡಿದ ತಕ್ಷಣ ಗೂಡ್ಸೋರು ಯಾರು ಬರ್ತಾ ಇಲ್ಲ, ಕಸ ಗುಡ್ಸೋರು ಬರಲ್ಲ. ಒಂದು ವಾರ ಆದ್ರೂ 10 ದಿವಸ ಆದ್ರೂ
ತಮ್ಮ ನೋಡಿ ಕರೆಂಟು
ಕಸ ಎತ್ತೋರು.
ಕಸ ಎತ್ಕೊಂಡು ಹೋಗೋರು ಬರ್ತಾರ ಅವ್ರು.
ಈ ಕಂಬೆಗ ಕರೆಂಟು ನೋಡಿ
ಹಾಂ, ಫಸ್ಟ್ ಇದೊಂದು ನೋಡಿ, ಬರೀ ಆ ಕಡೆಯಿಂದ ಕಾರ್ ಬಂದರೆ, ಸಂಜಯ್ ನಗರದಿಂದ ಕಾರ್ ಬಂದರೆ, ಒಂದು ಗಾಡಿ ಬಂದರೆ ಫೋರ್ ವೀಲರು ಇದು ಅಡ್ಡ ಆಯ್ತಂತ 3 ಸತಿ ರಿವರ್ಸ್ ತಗೋಬೇಕು ಅವರು. 3-4 ಸತಿ ರಿವರ್ಸ್ ತಗೊಂಡು ತಿರುಗಿ ಬರಬೇಕು. ಅಷ್ಟು ಗೊತ್ತೇ. ಇಲ್ಲೊಂದು ಕ್ಯೂ ಇರುತ್ತೆ, ಆ ಕಡೆ ಒಂದು ಕ್ಯೂ ಇರುತ್ತೆ. ಎಷ್ಟು ಸತಿ ಹಾಂ
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡಿದ್ದೀರಾ?
ಹೇಳಿ ಹೇಳಿ ಸಾಕಾಯ್ತು ಅವ್ರಿಗೆ.
ಹೇಳ್ಬಿ ಸಾಕಾಗೋಯ್ತು. ಹಾಂ, ಅವರೇ ಆಕ್ಚುಲಿ ಹೇಳ್ತಾರೆ, ಹಾಂ
ಆ ಕಾರ್ಪೊರೇಟ್ ಹತ್ರ ಹೋಗಿ, ಆ MLA ಹತ್ರ ಹೋಗಿ ಅಂತ ಯಾರು ಬರಲ್ಲ.
ಇವತ್ತು ಬರ್ತೀವಿ, ನಾಳೆ ಬರ್ತೀವಿ, 3 ದಿವಸಕ್ಕೆ ಬರ್ತೀವಿ ಅಂತ. ಯಾರು ಒಬ್ಬರು ಬರ್ತಾ ಇಲ್ಲ. ಬರೀ ಇದು ನೋಡಿ ಹೆಂಗೈತೆ ಅಂತ.
ಆಮೇಲೆ ಈ ಗಾಡಿ ಎಲ್ಲಿಂದ ಇರೋರೆಲ್ಲ ಬಂದು
ಇಲ್ಲಿಂದ ಸರಿ ಅಲ್ಲಿವರೆಗೂ ಹಾಕಿದ್ದಾರೆ ಇದು ರೋಡು. ತಿರ್ಗಾ ಅದಕ್ಕೆ ವ್ಯವಸ್ಥೆ ಹಾಂ,
ಯಾಕಂತ ಹಾಕಿದ್ರು ರೋಡ್ ಇದು? ಯಾಕಂತ ಹಾಕಿದ್ರು?
ಇದು ಪೈಪ್ ಹಾಕಿರೋದು ನೀರು ವ್ಯವಸ್ಥೆಯಿಂದ.
ಹಾಗಾಗಿರೋ ಇನ್ನೂ ಏನು ರೆಸ್ಪಾನ್ಸ್?
ಏನು ಲೆಸ್ ಮಾಡ್ತಾ ಇಲ್ಲ. ಅಷ್ಟೊಂದು ಪ್ರಾಬ್ಲಮ್ ಐತೆ ಇಲ್ಲಿ.
ಕಸ ವಿಲೇವಾರಿಯವರು ಬರ್ತಾ ಇಲ್ಲ ಅಂದ್ರಲ್ಲ ಸರ್, ಅದಕ್ಕೆ ಏನಾದ್ರು ಇನ್ಫಾರ್ಮ್
ಹಾಂ,
ಗೂಡ್ಸೋರು ಯಾರು ಬರ್ತಾ ಇಲ್ಲ,
ಮಾಡಿದ್ದೀರಾ ಅವ್ರಿಗೆ ಅಂತ
ಗೂಡ್ಸೋರು ಯಾರು ಬರೋದೇ ಇಲ್ಲ. ಅಲ್ಲಿಂದ ಇಲ್ಲಿ ಆ ಬೇಕರಿ ಐತಲ್ಲ ಸಂಜಯ್ ನಗರ, ಆ ಕಡೆಯಿಂದ ಬರ್ತಾರೆ, ಹಂಗೆ ವಾಪಸ್ ಹೋಗ್ಬಿಡ್ತಾರೆ. ಈ ಕಡೆ ಬರೋದೇ ಇಲ್ಲ ನಮ್ಗೆ. ಈ ಕಡೆ
ಹೇಳಿದ್ರ ನೀವು ಯಾವತ್ತಾದ್ರೂ ಹೇಳಿದ್ರ ಯಾಕೆ ನಮ್ಮ ಕಡೆ ಬರಲ್ಲ ಅಂತ ಕೇಳಿದ್ರ ನೀವು?
ಇಲ್ಲ, ಆ ಕಡೆಯಿಂದ ಬರ್ತಾರೆ, ಈ ಕಡೆಯಿಂದ ಬರ್ತಾರೆ ಅಂತ ಹೇಳ್ತಾರೆ ಅಷ್ಟೇ.
ಯಾರು ಬರಲ್ಲ.
ಯಾರು ಬರಲ್ಲ.
ಆ ಕಡೆಯಿಂದನೂ ಬರಲ್ಲ.
ಹಾಂ, ಬರಲ್ಲ. ಆ ಕಡೆಯಿಂದ ಅಲ್ಲಿಗೆ ಹೋಗ್ಬಿಡ್ತಾರೆ.
ಅದು ಯಾರು
ಇದು ಸೆಂಟ್ರ್ ಬೇಕಾರು ಸರ್ಕಲ್, ಕಚರಾ ಸರ್ಕಲ್ ಇದು.
ಮೊನ್ನೆ ಇದು ಏನೂ ಮಾಡ್ತಾ ಇಲ್ಲ.
ಏನು ಮಾಡ್ತಾ ಇಲ್ಲ. ಬರೀ ಇಲ್ಲಿ ಉಸಿರು ಜೋರಾಗಿ ಉಸಿರು ತೊಗೊಳಕ್ಕಾಗಲ್ಲ, ಅಷ್ಟೊಂದು ಧೂಳು ಐತೆ ಇಲ್ಲಿ.
ಕೆಲಸದವ್ರು ಎಷ್ಟು ಜನ ಅಷ್ಟೇ. ಕಾಂಟ್ರಾಕ್ಟ್ ಯಾರು ಓನರ್ ಅಂತ ಗೊತ್ತಿಲ್ಲ.
ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಅಂತ ಹೇಳ್ಬಿಟ್ಟು ಸುಮ್ಮನೆ.
ಕಾಂಟ್ರಾಕ್ಟ್ ಓನರ್ ಕೋನ್ ಮಾಲೂಮ್ ನಹೀ.
ಹಾಂ, ಯಾರು ಫೋನ್ ಮಾಡಬೇಕು, ಯಾರು ಫೋನ್ ಮಾಡಿದ್ರೆ ಅದು ಎತ್ತಲಿಲ್ಲ.
ರಸ್ತೆ ಆ ಹಳ್ಳ ಹಂಗೆ ಇದೆ. ಮಳೆ ಬಂದಾಗ ಮಳೆ ಅದ್ರ ಮೇಲೆ ನೀರು ನಿಂತ್ಕೊಳ್ಳುತ್ತೆ. ಮತ್ತು ಹೆಣ್ಮಕ್ಳು ಚಿಕ್ಕ ಮಕ್ಕಳು ಸ್ಕೂಲ್ಗೆ ಹೋಗುವಾಗ ಎಲ್ಲ ಬೀಳ್ತಾ ಇರ್ತಾರೆ. ಹಳ್ಳ ಇದೆ ಅಂತ ಅದು ಕೇಳಿದರೆ ಅಧಿಕಾರಿಗಳಿಗೆ ಹೇಳಿದ್ದೀವಿ, ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಯಾರೂ ಅದಕ್ಕೆ ರೆಸ್ಪಾನ್ಸ್ ತೊಗೊಳ್ತಾ ಇಲ್ಲ. ಅದು ದಯವಿಟ್ಟು ನಿಮ್ಮ ಕಡೆಯಿಂದ ನಮಗೆ ಸಹಾಯ ಆಗುತ್ತೆ ಜನಗೋಸ್ಕರ. ಚಿಕ್ಕ ಮಕ್ಕಳು ಮತ್ತು ಇದು ತುಂಬ ವಯಸ್ಸಾದವ್ರಿಗೆಲ್ಲ ಕಷ್ಟ ಆಗುತ್ತೆ. ಅಂಥದಕ್ಕೆಲ್ಲ ನೀವು ಸ್ವಲ್ಪ ಮುಂದೆ ಪ್ರೋತ್ಸಾಹ ಮಾಡಿ ಮಾಡಿಕೊಟ್ರೆ ಒಳ್ಳೇದು ಅನಿಸುತ್ತೆ. ನಾವು
ಈ ರೋಡ್ ವ್ಯವಸ್ಥೆ ಬಗ್ಗೆ ನೀವು ಕಂಪ್ಲೇಂಟ್ ಮಾಡಿದಿರಲ್ಲ, ಏನು ರೆಸ್ಪಾನ್ಸ್?
ಅದೇ ಇವಾಗ ಹೇಳಿದ್ರಲ್ಲ ಅಣ್ಣವರೆಲ್ಲ, ಆ ಥರ ಅವ್ರು ಮುಂಚೆ ಹೇಳಿದಾರಂತೆ. ಮತ್ತು ಸದ್ಯಕ್ಕೆ ಹೆಂಗಿದೆ ಹಂಗೆ ನಡೀತಾ ಇದ್ದೀವಿ.
ಸರ್, BWSS ಚೆನ್ನಾಗಿ ಇದೆಲ್ಲ ಓಪನ್ ಮಾಡಿದ್ರಲ್ಲ, ಅದು
ಓಪನ್ ಅಂದರೆ ಅದು ಹಾಕಿದ್ದಾರೆ ಅವ್ರ ಚೇಂಬರು. ಇವಾಗ ಇದು ಕಾಂಕ್ರೀಟ್ ರಸ್ತೆ ಹಾಕಿದಾರಲ್ಲ, ಅದು ಹೈಟ್ ಇದೆ, 1 ಫೀಟ್ 1 ಫೀಟ್ ಇದೆ, ಹಳ್ಳ ಇದೆ. ಮಳೆ ಬಂದಾಗ ನೀರು ನಿಲ್ಲುತ್ತೆ. ಸಾಯಂಕಾಲ ಕತ್ಲೆ ಇದ್ದರೆ ಅದರಲ್ಲೂ ಮಕ್ಕಳ ಮೇಲೆ ಹೆಂಗಸರು ಟೂ ವೀಲರ್ ಓಡಿಸ್ತಾರಲ್ಲ, ಬಿದ್ದೋಗ್ತಾರೆ 2-3 ಜಾಗದಲ್ಲಿ.
ಸ್ಯಾನಿಟರಿ ವ್ಯವಸ್ಥೆ ಎಲ್ಲ ಹೇಗಿದೆ?
ಹಾಂ, ಸ್ಯಾನಿಟರಿ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ಸ್ಯಾನಿಟರಿ ವ್ಯವಸ್ಥೆ.
ಬಟ್ ಆ ಕ್ಯಾಪ್ ಆಗಬೇಕು, ಹೈಟ್ ಮಾಡಿ. ರಸ್ತೆ ಏನು ಹೈಟ್ ಇದೆ ಆ ರಸ್ತೆ ಪ್ರಕಾರ ಕ್ಯಾಪ್ ಆಗಬೇಕು. ಆ ಮಸೀದಿ ರೋಡು, ಅದ್ರ ಪಕ್ಕದ ರೋಡು ಎಲ್ಲ ಜಾಗದಲ್ಲಿ ಹಳ್ಳನೇ ಇದೆ.
ಹೇಳಿದಾರೆ ಸರ್ ಯಾರಿಗಾದ್ರೂ ಹೇಳಿದ್ರು?
ಮುಂಚೆ ಹೇಳಿದ್ದೀವಿ, ಈ ಬಿಲ್ ಕಲೆಕ್ಟ್ರ್ ಕೊಡ್ತಾರಲ್ಲ ಅವ್ರಿಗೆ ಹೇಳಿದರೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಎಷ್ಟು ದಿನ ಆಯಿತು ಸರ್ ಅವ್ರು ಮಾಡ್ಕೊಡ್ತೀನಿ ಅಂತ ಹೇಳಿ?
ಕೆಲವೊಂದು ಸರಿ ಬರ್ತಾ ಇರ್ತಾರೆ, ಅವಾಗವಾಗ ಬಂದಾಗ ಇನ್ಸ್ಪೆಕ್ಷನ್ ಮಾಡ್ತಾರೆ. ಹೇಳಿದರೆ ಮಾಡಿಸ್ಕೊಡ್ತೀನಿ ಒಂದು ತಿಂಗಳಂತ ಹೇಳ್ತಾರೆ. ಇನ್ನು ಮುಂದೆ ಇನ್ನೂ ಏನೂ ಮಾಡಿಲ್ಲ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಈಗಾಗಲೇ ಅಲ್ಲಿನ ಸ್ಥಳೀಯ ನಿವಾಸಿಗಳು ಪ್ರಮುಖವಾಗಿ ಎದುರಿಸ್ತಾ ಇರುವಂತಹ ಸಮಸ್ಯೆ ಏನಪ್ಪಾ ಅಂತ ಅಂದ್ರೆ ರಸ್ತೆ ಚರಂಡಿಯ ವ್ಯವಸ್ಥೆ ಸರಿ ಇಲ್ದಲೇ ಇರುವಂತಹದ್ರಿಂದ ಅವರು ಸಾಕಷ್ಟು ದಿನಗಳಿಂದಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ, ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ. ಇನ್ನು ಅಲ್ಲೇ ರಾಜಕಾಲುವೆ ಪಕ್ಕದಲ್ಲೇ ನೀರು ಹರಿದೋಗ್ತಾ ಇದೆ. ಆ ಮನೆಯವರು ಸಹ ನರಕಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ. ಸರಿಯಾಗಿ ಅಲ್ಲಿ ವ್ಯವಸ್ಥಿತವಾಗಿ ಮನೆಯ ಮುಂಭಾಗದಲ್ಲಿ ಸ್ಲ್ಯಾಬ್ಗಳನ್ನ ಕ್ಲೋಸ್ ಮಾಡುವಂತದ್ದಾಗ್ಲಿ ಅದ್ಯಾವುದನ್ನು ಸಹ ಮಾಡ್ದಲೇ ಇರೋದ್ರಿಂದಲೂ ಸಹ ಅಲ್ಲಿನ ಸ್ಥಳೀಯ ನಿವಾಸಿಗಳು ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಅಥವಾ ಜನಪ್ರತಿನಿಧಿಗಳ ಗಮನಕ್ಕೆ ಅಂತ ಹೇಳಿ ತರೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಯಾರು ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡೋದಿಲ್ಲ ಅಂತ ಹೇಳಿ ಸ್ಥಳೀಯ ನಿವಾಸಿಯಾಗಿರುವಂತಹ ಮೆಹಬೂಬ್ ನನ್ನ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮೆಹಬೂಬ್ ಅವರೇ ನಮಸ್ಕಾರ.
ಹಾ, ನಮಸ್ಕಾರ ಮೇಡಮ್ ಅವರೇ.
ಈಗಾಗಲೇ ನಿಮ್ಮ ಏರಿಯಾದಲ್ಲಿ ಸಾಕಷ್ಟು ಸಮಸ್ಯೆ ಇದೆ ಅಂತ ಹೇಳಿ ನಮ್ಮ ಮಯೂರ ಟೀಮ್ ನಿಮ್ಮ ಏರಿಯಾಗ ಭೇಟಿ ಕೊಟ್ಟಿತ್ತು, ಅದೆಲ್ಲವನ್ನ ಚಿತ್ರೀಕರಣ ಮಾಡ್ಕೊಂಡು ಬಂದಿದೆ.
ಹಾ
ಈಗಾಗಲೇ ನೀವೇನು ಅಧಿಕಾರಿಗಳ ಗಮನಕ್ಕೆ ತಂದಿದ್ರಾ ಅಥವಾ ಅವ್ರು ಏನ್ ಹೇಳ್ತಾ ಇದಾರೆ, ನೀವು ಎಷ್ಟು ವರ್ಷದಿಂದ ಈ ರೀತಿಯ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀರಾ ಬಾಬು?
ಹಾ, ಅದು ಅವರು ಕಿವಿಗೆ ಹಾಕೊಳ್ಳಲ್ಲ. ಇವಾಗ ನಮ್ದು ಅವ್ರು ಇಲ್ಲಿ BJP ಅವರು ಗೆದ್ದಿರೋದು ಅದು.
ಹಾ ಹಾ
ಬಿಜೆಪಿ ಅವ್ರು ಗೆದ್ದಿದ್ದು ಕಾಂಗ್ರೆಸ್ ನಮ್ಮ ಸರ್ಕಾರ ಕುತ್ಕೊಳ್ಳಿದ್ದು ಬಿಜೆಪಿ ಅವರು MLA
ಯಾರು? ಭೈರತಿ ಬಸವರಾಜ.
ಬೈರತಿ ಬಸವರಾಜ್. ಅದಕ್ಕೋಸ್ಕರ ಇವರು ಯಾರು ಮಾಡ್ತಾ ಇಲ್ಲ. ಮನೆ ಹತ್ರ ದೀಪ ಹೋಗ್ಬಿಟ್ಟು ಸಂಜೆ ಅಲ್ಲಿ ದರ್ಗಾ ಹತ್ರ ಹೋಗಿ ಇವಾಗ ರಂಜಾನ್ ಹಬ್ಬ ಒಂದು ಲೈಟ್ ಹೋಗಿ 3 ತಿಂಗಳು 6 ತಿಂಗಳಾಯ್ತು, ಹಾಕೋರಿಲ್ಲ. ಇಲ್ಲಿ ಸರ್ಕಲ್ ಅಲ್ಲಿ ಬೇಕರಿ ಇದೆ, ಬೇಕರಿ ಹತ್ರ ರೋಡ್ ಹಾಕ್ಬಿಟ್ಟು 3-4 ತಿಂಗಳಾಯ್ತು.
ಹ್ಮ್ ಹ್ಮ್
ಬರೇ ಧೂಳು, ಬರೋಕ್ಕಾಗಲ್ಲ, ಹೋಗ್ತಾಗಲ್ಲ. ಆ ರೋಡ್ ಸರಿಯಾಗಿ ಮಾಡಿಲ್ಲ, ಆ ಚಿರಿ ನೀರು ಸರಿಯಾಗಿ ಮಾಡ್ತಾ ಇಲ್ಲ. ಅದು ಇನ್ನೊಂದು ನಿಮ್ಮ ಬೇಕರಿ ಹತ್ರ 3 ಜನ ಇದೆ, ಕರ್ನಾಟಕ ಜೆಂಡ ಇದೆ. ಆ ಕರ್ನಾಟಕ ಜೆಂಡ ಟಿಪ್ಪು ಜಯಂತಿ ಇದೆ. ಅಲ್ಲಿ ಒಂದು ಆಟೋ ಹೋದ್ರೆ ಒಂದು ಕಾರ್ ಹೋಗೋಕ್ಕಾಗಲ್ಲ. ಅಲ್ಲಿ ಟಿವಿ ತೋರಿಸಿದ್ವಿ, ಎರಡು ತೆಗ್ಬೇಕು, ಕಾರ್ ಹಾಕ್ಬೇಕು. ನಮ್ದು ಇರ್ಲಿ ಅವ್ರದ್ದು ಇರ್ಲಿ, ಯಾರು ತೆಗ್ದಿದ್ರೆ ಸರ್ಕಲ್ ಚೆನ್ನಾಗಿರೋದು ಅಂತ ಹೇಳಿದ್ವಿ ಅವ್ರಿಗೆ. ಅಷ್ಟು ಸಮಸ್ಯೆ ಇದೆ, ಮೋರಿ ಸಮಸ್ಯೆ ಇದೆ, ರೋಡ್ ಸಮಸ್ಯೆ ಇದೆ, ನೀರ್ ಸಮಸ್ಯೆ ಇದೆ. ವಾರಕ್ಕೆ ಚೇತಿ ಬಿಡ್ತಾರೆ ನೀರು,
ವಾರಕ್ಕೆ 2 ಸಲ.
ವಾರಕ್ಕೆ 2 ಸಲ. ಅದು ಮೋಟ್ರ್ ಹಾಕಿ ಎಲ್ಕೋಬೇಕು, ಮೋಟ್ರ್ ಹಾಕಿಲ್ಲ ಅಂದ್ರೆ ನೀರು ಬರಲ್ಲ. ಹಂಗಿದೆ ಮೇಡಮ್ ಅವರ ಸಮಸ್ಯೆ.
ಬಾಬು ಅವರೇ, ಈಗಾಗಲೇ ಏನು ನಿಮ್ಮ ಏರಿಯಾಗೆ ಸಂಬಂಧಪಟ್ಟಂತೆ ಏನು BWSSB ಅವರು ಟ್ಯಾಂಕರ್ ಅನ್ನ ಹಾಕಿದ್ದಾರೆ ಅಂತ, ಆದ್ರೆ ಅದರಲ್ಲಿ ಚೆನ್ನಾಗಿರೋ ನೀರ್ ಬರ್ತಾ ಇಲ್ಲ, ಕೊಳಚೆ ನೀರು ಬರ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಕೂಡ ನಿಮ್ಮ ಪಕ್ಕದ ಏರಿಯಾದವರು ಕಂಪ್ಲೇಂಟ್ ಹೇಳ್ತಾ ಇದ್ರು. ನಿಮ್ಗೂ ಹಾಗೆ ಬರುತ್ತಾ ಅಥವಾ ನೀರ್ ಚೆನ್ನಾಗಿದ್ಯಾ?
ಇಲ್ಲ ಇಲ್ಲ, ಅದು BPM salary ಎತ್ಕೊಂಡ್ ಬಂದ್ರೆ ಇಲ್ಲಿ ಇಷ್ಟೊತ್ತಿಗಿನ್ನ 4-5 ತಿಂಗಳಿಂದ ಆಗ್ತಾ ಇಲ್ಲ ಮೇಡಮ್. ಅವ್ರು ಹೇಳ್ತಾರೆ ಅಷ್ಟೇ, ನಾವು ಹಾಕಿದೀವಿ ಅಂತ ನೀರು, ಆ ಗಾಡಿನೇ ಬರ್ತಾ ಇಲ್ಲ.
ಈಗ ಬೇಸಿಗೆ ಬೇರೆ ಬಂದ್ಬಿಟ್ಟಿದೆ ಈಗ.
ಮೋಟರ್ ಹಾಕಿ ಎಳ್ಕೋಬೇಕು ನೀರದು, ಇಲ್ಲ ಅಂದ್ರೆ ಹಂಗೆ ಇದ್ರೆ ಬರಲ್ಲ ನೀರು.
ಹ್ಮ್ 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 ಅಲ್ಲ,
ಆ BPM ಗಾಡಿನೇ ಬರ್ತಾ ಇಲ್ಲ, ಆ ಮೋರಿ ಕ್ಲೀನ್ ಮಾಡ್ತಾ ಇಲ್ಲ, ಆ ರೋಡ್ ಹಳ್ಳ ಹಳ್ಳ ಇದೆ, ಅದು ರೆಡಿ ಮಾಡಿಲ್ಲ.
ಹಾ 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 ಹಾ
6 ತಿಂಗಳು 4 ತಿಂಗಳ ತೆಗ್ಬಿಟ್ಟು ಇವಾಗ ಹೋಗಕ್ ಬರಕ್ ಆಗ್ತಾ ಇಲ್ಲ, ಫುಲ್ ಧೂಳು ಹಂಗಿದೆ ಮೇಡಮ್ ಅವರೇ.
ಹಾ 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 ಅಲ್ಲ, ಓಟ್ ಕೇಳಕ್ ಬಂದಾಗ ಸೃಜನಶೀಲತೆಯಿಂದ ಏನ್ ಬರ್ತಾರೆ, ಆಶ್ವಾಸನೆ ಕೊಡ್ತಾರೆ, ನಿಮ್ಗೆ ಏನ್ ಬೇಕೆಲ್ಲ ಮಾಡ್ಕೊಡ್ತೀವಿ ಅಂತಾರೆ. ಅದಾದ್ಮೇಲೆ ಇದೇ ಹಣೆ ಬರ ನೋಡಿ, ಯಾರು ಬರಲ್ಲ.
ಯಾರು ಬರ್ತಾ ಇಲ್ಲ. ಇನ್ನೊಂದು ನಮ್ಗೆ ಕಾರ್ಪೊರೇಟ್ ಇಲ್ಲ ಮೇಡಮ್ ಅವರೇ, ಕಾರ್ಪೊರೇಟ್
ಹೌದು ಹೌದು ಹೌದು.
ಕಾರ್ಪೊರೇಟ್ ಎಲೆಕ್ಷನ್ ಆಗಿದ್ರೆ ಅವ್ರು ಹೋಗ್ತಾ ಇದ್ವಿ ನಾವು, ಅವ್ರು ಬರ್ತಾ ಇದ್ರು.
ಹಾ ಹಾ
MLA Byrathi Basavaraj ಆ ಕಡೆ ಆವತ್ತು ಹೋಗಿ ಇವತ್ತು ಕಾಣಿಸ್ತಾ ಇಲ್ಲ ಈ ಕಡೆ.
ಹಾ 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 ಒಟ್ನಲ್ಲಿ ಅಲ್ಲ, MLA ಅಂತ ಹೆಸರಿಗಿದಾರ ಅಷ್ಟೇ ಅವ್ರ ಹಂಗಾದ್ರೆ.
1.5 ವರ್ಷ ಆಯ್ತು ಅವ್ರು ಬಂದು. ಎಷ್ಟು ಅದಕ್ಕೆಲ್ಲ ಅವ್ರಿಗೇನು ಇವಾಗ ನಮ್ಮ ಅವ್ರ ಮನೆ ಹತ್ರ ಹೋಗಕ್ಕಾಗಲ್ಲ.
ಹಾ
ಅವ್ರು ಹೋದ್ರೂ ಏ ಹೋದ್ರಪ್ಪ ಹೇಳಿದ್ದು ಅಂತಾರೆ. ಕೌನ್ಸಿಲರ್ ಇದ್ರೆ ಮನೆ ಹತ್ರ ಹೋಗಿ ಕುತ್ಕೊಂಡು ಮಾತಾಡೋಕ್ಕಾಗತ್ತೆ.
ಹಾ ಹಾ
ನೀವು MLA minister ಆಗಿದ್ರಲ್ಲ ಅವರು,
ಈಗ ಎಲ್ಲಿ ಮಿನಿಸ್ಟ್ರು? ಮಾಜಿ ಅವ್ರ ಸರ್ಕಾರ ಬಿಜೆಪಿ ಇಲ್ವಲ್ಲ, ಕಾಂಗ್ರೆಸ್ ಸರ್ಕಾರ ಈಗ ಇದೆ. ವಿಪಕ್ಷದ ನಾಯಕರಾಗಿ ಇವ್ರು ಕೆಲಸ ಮಾಡಿಸ್ಕೊಡ್ಬೇಕಾಗಿರೋದು ಇವ್ರ ಜವಾಬ್ದಾರಿ ಇವ್ರದ್ದು.
ಜವಾಬ್ದಾರಿ ಕೇಳ್ತಾರೆ ಮೇಡಮ್ ಅವರು. ಅದು ನಮ್ಮ ಕೈ ಸಿಗ್ತಾ ಇಲ್ವಲ್ಲ, ನಾವು ಹೋಗಿ ಮನೆ ಸಿಕ್ಕಲ್ಲಲ್ವ.
ಓಟ್ ಕೇಳಕ್ ಬಂದಾಗ ನೀವೆಲ್ರು ಅವ್ರಿಗೆ ಸಿಗ್ತಿರಲ್ಲ, ಅದಕ್ಕೆ ನೀವ್ ಈಗ ಅವ್ರು ನಿಮಗ್ ಸಿಗೋದಿಲ್ಲ.
ಇವಾಗ ನಾವು ಇವಾಗ ಮೇಲೆ ಓಟ್ ಕೇಳಿ ಸ್ವಾಮಿ ನಮಸ್ಕಾರ ಸ್ವಾಮಿ ಅಂದ್ರು, ಬಂದ್ರು, ಓಟ್ ಹಾಕೊಂಡು ಹೋಗಿ ಗೆಲ್ಸ್ಬಿಟ್ರು.
ಹಾ ಹಾ
ಇವಾಗ ನಮ್ಗೆ ಅಲ್ಲಿ ನೋಟೆಡ್ ಆಗಿರ್ತದೆ, ನಮ್ಮ ಬಿಜೆಪಿ ಅವರು ಕಾಂಗ್ರೆಸ್ ಅವರು ಅಂತ.
ಹಾ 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 ಹಾ
ನಾವು ಕಾಂಗ್ರೆಸ್ ಅವರು ಅಲ್ಲಿ ಹೋಗ್ಬಿಟ್ರೆ ಏನಾಗುತ್ತೆ, ಬಿಜೆಪಿ ಅವರು ಅವ್ರು ಕಾಂಗ್ರೆಸ್ ಅವರು ನಾವು ಮಾಡುವಲ್ಲ ಅಂತ ಕಳ್ಸ್ಬಿಡ್ತಾರೆ.
ಹ್ಮ್ ಅಲ್ಲ, ಅವ್ರ ಮೇಲೆ ಇವ್ರ ಮೇಲೆ ಎತ್ತಾಕೊಂಡು ಒಟ್ನಲ್ಲಿ ಯಾರಿಗೂ ಇಲ್ಲಿ ನರ್ಕ ಅನುಭವಿಸೋರು ನಮ್ಮಂತ ಸಾಮಾನ್ಯ ಜನರಷ್ಟೇ ಇಲ್ಲಿ.
ಅಷ್ಟೇ, ನಮ್ಗೆ ನಾವೇ ಸಾಯ್ಬೇಕು, ಅವ್ರು ಆರಾಮಾಗಿರ್ತಾರೆ, ನೀರಿಲ್ಲ ಏನಿಲ್ಲ.
ಹಾ
ಇವಾಗ ಬಿಸಿಲುಗಾಲ, ರೋಡ್ ಚೆನ್ನಾಗಿಲ್ಲ, ಮಕ್ಳು ಸ್ಕೂಲ್ ಹೋಗ್ಬೇಕಂದ್ರೆ ಒಂದು ರೋಡ್ ಜಾಮ್ ಆಗ್ತದೆ ಇಲ್ಲಿ, ಟ್ರಾಫಿಕ್ ಜಾಸ್ತಿ.
ಹಾ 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 ಹಾ
ಹಂಗಿದೆ ಮಾಮಾರೆ.
ಅಲ್ಲ, ಈಗ ನಿಮ್ಮ ಅಧಿಕಾರಿಗಳು ಅಥವಾ ನಿಮ್ಮ ವಾರ್ಡ್ ಇಂಜಿನಿಯರು ಯಾವತ್ತೂ ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟಿಲ್ವಾ? ಈ ರೀತಿ ಸಮಸ್ಯೆ ನೀವು ಕಂಪ್ಲೇಂಟ್ ಏನು ಮಾಡಿಲ್ವಾ?
ಕೊಟ್ಟಿಲ್ಲ ಕೊಟ್ಟಿಲ್ಲ. ಏನ್ ಮಾಡೋದ್ ಕಂಪ್ನಿ ಯಾರು ಮಾಡೋಕ್ಕಾಗತ್ತೆ?
ಅಲ್ಲ, ನೀವು ಏನಾದ್ರು ಕಂಪ್ಲೇಂಟ್ ಕೊಡ್ಬೇಕು, ನೀವು ನಮ್ಗೆ ಈ ತರ ಸಮಸ್ಯೆ ಆಗ್ತಾ ಇದೆ, ಯಾಕೆ ನೀವು ಈ ತರ ಮಾಡ್ತಾ ಇದ್ದೀರಾ ಅಂತ ಅಲ್ವಾ?
ಮಾಡ್ಬೇಕಾಯ್ತು, ಮಾಡಿಲ್ಲ.
ಹ್ಮ್
ಅವರು ಬಂದು ಕೇಳ್ತಾ ಇಲ್ಲ ನಮ್ಗೆ.
ಅವ್ರು ಕೇಳಲ್ಲ ಬಿಡಿ, ಅವರು ಫುಲ್ ನಿದ್ರೆಲ್ಲಿದ್ದಾರೆ, ಅವ್ರು ಗಾಢವಾದ ನಿದ್ದೆಲ್ಲಿದ್ದಾರೆ ಅವರು.
ಇವಾಗ ನಮ್ದು ಇವಾಗ ರಂಜಾನ್ ಹಬ್ಬ ಬಂತಲ್ಲ ಮೇಡಮ್, 4 ತಿಂಗಳಾಯ್ತು ಮನೆ ಹತ್ರ ಲೈಟ್ ಹೋಗ್ಬಿಟ್ಟು 4 ಗಂಟೆಗೆ ಎದ್ದೇಳ್ಬೇಕು, ಮುಂದ್ಗಡೆ ಹಾಕೊಂಡು ಅಡುಗೆ ಮಾಡ್ಕೋಬೇಕು.
ಹಾ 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 ಹಾ
ಅಲ್ಲಿ ಓಡಾಡೋಕೆ ಕಷ್ಟ,
ಹೌದು ಹೌದು. ಮತ್ತೆ ಎಲ್ಲಂದ್ರಲ್ಲಿ ಚರಂಡಿಗಳಿಗೆ ಸರಿಯಾಗಿ ವ್ಯವಸ್ಥೆ ಇಲ್ಲ ಅಲ್ಲಿ. ಕಾಲ್ ಹಾಕಿ ಬಿದ್ದೋದ್ರೆ ಜೀವ ಹೋದ್ರೆ ಕೈಕಾಲ್ ಮುರ್ಕೊಂಡ್ ಮನೇಲಿ ಬಿದ್ರೆ ಸೊಂಟ ಮುರ್ಕೊಂಡು.
ವ್ಯವಸ್ಥೆ ಇಲ್ಲ ಮೇಡಮ್. ಮಧ್ಯೆ ಅದೇ ಅದು ನೀವು ಹೇಳೋದು ಕರೆಕ್ಟ್, ನೀವು ಹೇಳ್ತಾ ಇರೋದು ಹಂಗೆ ಆಗಿರೋದು.
ಹಾ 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 ಹಾ
ಇವಾಗ ಕೌನ್ಸಿಲರ್ ಎಲ್ಲ ಇದ್ರೆ ಅಲ್ಲಿ ಹೋಗಿ ಏನು ಹಿಂಗೆ ಮಾಡಪ್ಪ ಹಿಂಗೆ ಮಾಡಪ್ಪ ಅಂತ ಸಿಗ್ತಾವೆ ನಮ್ಗೆ.
ಹಾ
ಇವ್ರು ಇವಾಗ MLA minister ಆಗಿದೆ, ಅವ್ರು ನಮ್ಗೆ ಸಿಕ್ಕಲ್ಲ ಅವರು.
ಹಾ ಹಾ ಯಾಕಂದ್ರೆ ಅಲ್ಲಿ ಮೊದ್ಲೇ ಚಿಕ್ಕ ಚಿಕ್ಕ ಏರಿಯಾ, ರಾಜಕಾಲುವೆ ಹತ್ರನೇ ಮನೆಗಳು ಬೇರೆ ಕಟ್ಕೊಂಡಿದ್ದಾರೆ.
ಹ್ಞೂ ಮೇಡಮ್, ಮುಂದೆ ರಾಜಕಾಲ ಹತ್ರ ಇರೋದು ಮೋರಿ ನೋಡ್ಬೇಕು ಮೇಡಮ್, ಫುಲ್ ಗಲೀಜು.
ಹಾ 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 ಹಾ
ನೀರ್ ಬಂದ್ರೆ, ಮಳೆ ಬಂದ್ರೆ ನೀರೆಲ್ಲ ಕೆರೆಗೆ ಹೋಗ್ಬಿಟ್ರೆ ಹೋಗಲ್ಲ, ಮನೆ ನಿಂತದೆ, ರಿವರ್ಸ್ ಹೊಡ್ತದೆ.
ಹಾ ಹಾ ಅಲ್ಲ, ಯಾಕೆ ಅಂತಂದ್ರೆ ಇದೇ ಕಾರಣಕ್ಕೆ. ಯಾಕೆ ಅಂದ್ರೆ ನೋಡಿ, ಕಂಪ್ಲೀಟ್ ಆಗಿ ಕಸ ತುಂಬಿಕೊಂಡಿದೆ ರಾಜಕಾಲುವೆ ತುಂಬಾ.
ಹ್ಞೂ ಆ ರಾಜಕಾಲುವೆ ಮಾಡಿದೆ ಮೇಡಮ್,
ಸರಾಗವಾಗಿ ನೀರ್ ಹರಿದೋಗೋದಕ್ಕೂ ಅಲ್ಲಿ ರಾಜಕಾಲುವೆಯಲ್ಲಾಗ್ಲಿ ಅಥವಾ ಚರಂಡಿಲಾಗ್ಲಿ ವ್ಯವಸ್ಥೆ ಇಲ್ಲ. ಇದಕ್ಕೆ KR Puram complete ಆಗಿ ಕೆರೆ ಅಂತ ಮಾರ್ಪಾಡಾಗುತ್ತದು ಅಲ್ವಾ?
ವ್ಯವಸ್ಥೆ ಇಲ್ಲ. ಆ ರಾಜಕಾಲುವೆ ಇದ್ರೆ 25 ಅಡಿ 30 ಅಡಿ ಇತ್ತು.
ಹಾ
ಇವಾಗ ರಾಜಕಾಲುವೆ ಎಲ್ಲ ಮಾಡ್ಕೊಂಡ್ ಬಂದಿದ್ದಾರೆ, ಫುಲ್ ಜಾಮ್ ಆಗಿದೆ.
ಹಾ
ಮಳೆ ಬಂದ್ರೆ ನೀರೆಲ್ಲ ಊರೇ ಒಳಗೆ ಬಂದ್ಬಿಡ್ತದೆ, ಮನೆ ನಿಂತು ಬಿಡ್ತದೆ ನೀರೆಲ್ಲ.
ಹಾ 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 ಹಾ
ಹಂಗೈತೆ ಮೇಡಮ್.
ಹೌದು. ಒಟ್ನಲ್ಲಿ ಇಷ್ಟೆಲ್ಲ ಸಮಸ್ಯೆ ಇದೆ, ಇದನ್ನೆಲ್ಲ ಸರಿಪಡಿಸ್ಕೊಂಡ್ರೆ ನಿಮ್ ಮಳೆಗಾಲದ ಹೊತ್ತಿಗೆ ಸರಿ ಆಗುತ್ತೆ. ಇಲ್ಲ ಅಂತಂದ್ರೆ ಮತ್ತೆ 3 ದಿನ ಮಳೆಗಾಲದಲ್ಲಿ ನೀವು ಅನ್ನ ನೀರ್ ಇಲ್ದಂಗೆ ಅಥವಾ ಹೊರಗಡೆ ಓಡಾಡ್ದಂಗೆ.
ಅಲ್ಲ ಅಲ್ಲ, ಅದು ಆ ನೀರೆಲ್ಲ ಮನೆಗೆ ಬಂದ್ಬಿಟ್ರೆ ಅಡಿಗೆ ಎಲ್ಲ ಹೋಗ್ಬಿಡ್ತದೆ, ಅಕ್ಕಿ ಗಿಕ್ಕಿ ದಾಳ ಗಿಣ ಎಲ್ಲ ಮಳೆ ಬಟ್ಟೆ ಗಿಡ ಹೋಗ್ಬಿಡ್ತದೆ, ಆ ಸಿಟ್ಟಿಲೆಲ್ಲ ಬರುತ್ತೆ ಮೇಡಮ್ ಅವರೇ.
ಹಾ ಅದೇ ರಾತ್ರಿ ನಿದ್ದೆಗೆಟ್ಟು ಜಾಗರಣೆ ಮಾಡ್ಬೇಕಷ್ಟೇ.
ಆ ಚರಂಡಿ ಬಿಟ್ಟಿದಾರಲ್ಲ ರಾಜಕಾಲುವೆಗೆ, ಆ ಸಿಟ್ಟಿಲೆಲ್ಲ ವಾಪಸ್ ಬಂದ್ಬಿಡ್ತಾರೆ ಮನೆ ಹತ್ರಕ್ಕೆ. ಅದು ಸ್ವಲ್ಪ ಯೋಚನೆ ಮಾಡ್ಕೋಬೇಕು ಮೇಡಮ್ ಅವರೇ.
ಹೌದ್ ಹೌದು, ಈಗ್ಲೇ ಎಚ್ಚೆತ್ಕೊಂಡು ಕ್ರಮ ತೆಗೆದುಕೊಂಡ್ರೆ, ಇಲ್ಲ ಅಂತಂದ್ರೆ ನೀವು ಮಳೆಗಾಲ ಬಂತು ಅಂದ್ರೆ 3 ದಿನ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಜಾಗರಣೆ ಮಾಡೋದಂತೂ ಗ್ಯಾರಂಟಿ ನೀವಿಲ್ಲ ಅಂದ್ರೆ.
ಜಾಗರಣ ಒಂದು ಮೇಡಮ್ ಅವರೇ, ಇವಾಗ ನೀರ್ ಬಂದ್ಬಿಟ್ರೆ ನಿದ್ದೆ ಹೋಗಲ್ಲ, ಮಕ್ಳು ಹಾಕೊಂಡು ಏನ್ ಮಾಡೋದು, ಅಕ್ಕಿ ಇರ್ತದೆ ಮನೆಯಲ್ಲಿ, ರೇಷನ್ ಎಲ್ಲ ನಂದೋಗುತ್ತೆ, ಟಿವಿ ಎಲ್ಲ ಹೋಗ್ಬಿಡ್ತದೆ, ಮನೆ ಎಲ್ಲ ಗ್ರೌಂಡ್ ಆಗ್ಬಿಡ್ತದೆ, ಹಂಗಾಗಿದೆ ಮೇಡಮ್ ಅವರೇ.
ಒಟ್ನಲ್ಲಿ ಇಷ್ಟೆಲ್ಲ ಸಮಸ್ಯೆಗೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಆದಷ್ಟು ಬೇಗ ಕಣ್ ತೆರೆದು ನೋಡಿದ್ರೆ ನಿಮ್ ಸಮಸ್ಯೆ ಪರಿಹಾರ ಆಗುತ್ತೆ. ಇಲ್ಲ ಅಂತಂದ್ರೆ ಇದೇ ಇದೇ ಮತ್ತೆ ಅನುಭವಿಸ್ಬೇಕಾಗುತ್ತೆ.
ಆಗುತ್ತೆ.
ಓಕೆ, ಧನ್ಯವಾದ ಬಾಬು ಅವರೇ, ಮಯೂರ ಟಿವಿ ಒಟ್ಟಿಗೆ ನಿಮ್ಮ ಕ್ಷೇತ್ರದ ಅನಿಸಿಕೆ ಅಭಿಪ್ರಾಯವನ್ನ ಹಂಚ್ಕೊಂಡಿದ್ದಕ್ಕಾಗಿ.
ಹೌದು.
ಒಟ್ನಲ್ಲಿ ಈ ಕೆಆರ್ ಪುರಂನ ಸುತ್ತಮುತ್ತ ಯಾಕೆ ಕೆರೆಯಂತೆ ಮಳೆ ಬಂದಂತಹ ಸಂದರ್ಭದಲ್ಲಿ ನಿರ್ಮಾಣ ಆಗತ್ತೆ ಅಂತ ಅಂದ್ರೆ ಇದೇ ಮುಖ್ಯವಾದಂತಹ ಕಾರಣ. ಎಲ್ಲಂದ್ರಲ್ಲಿ ಕಸವನ್ನ ಬಿಸಾಕಿದ್ದಾರೆ, ಜೊತೆಗೆ ಅಲ್ಲಿ ಕಸ ನಿರ್ವಹಣೆ ಸರಿಯಾಗಿಲ್ಲ, ಒಳಚರಂಡಿಯ ವ್ಯವಸ್ಥೆ ಸರಿಯಾಗಿಲ್ಲ, ರಾಜಕಾಲುವೆಯಲ್ಲಿ ಕೂಡ ನೀರ್ ಕಂಪ್ಲೀಟ್ ಆಗಿ ಸ್ಟಾಪ್ ಆಗೋಗಿದೆ, ಅರ್ಧ ಹೋಗೋದಕ್ಕೆ ಸರಾಗವಾಗಿ ಅರ್ಧ ಹೋಗೋದಕ್ಕೂ ಕೂಡ ಅಲ್ಲಿ ಜಾಗ ಇಲ್ಲ. ರಸ್ತೆ ತುಂಬೆಲ್ಲ ಗುಂಡಿಗಳ ಮಯ ಆಗಿದೆ, ಮ್ಯಾನ್ ಹೋಲ್ಗಳ ಮುಚ್ಚಳ ಕೂಡ ರಸ್ತೆಯಿಂದ ಕೆಳಗಡೆ ಹೋಗಿರುವಂತಹ ದೃಶ್ಯವನ್ನ ನೀವು ಗಮನಿಸಿದ್ರಿ. ಮಳೆ ಬಂತು ಅಂದ್ರೆ ಸಾಕು ಗುಂಡಿಗಳ ಕಾಟ ಒಂದ್ ಕಡೆ, ಮತ್ತೊಂದ್ ಕಡೆ ಕೊಳೆತು ನಾರ್ತಾ ಇರುವಂತಹ ಚರಂಡಿಗಳು. ಅಲ್ಲಿ ಡೆಂಗ್ಯೂ, ಮಲೇರಿಯಾ ಅನ್ನುವಂತಹದಕ್ಕೆ ಅತಿ ಹೆಚ್ಚಾಗಿ ಅಲ್ಲಿನ ಜನತೆ ತುತ್ತಾಗ್ತಾ ಇದ್ದಾರೆ. ಯಾಕಂದ್ರೆ ಸೊಳ್ಳೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗಿ ಉತ್ಪತ್ತಿ ಆಗ್ತಾ ಇರೋದೇ ಇದಕ್ಕೆ ಕಾರಣ. ಜನ ಇದರಿಂದ ದಿನಾ ಪರದಾಡ್ತಾ ಇದ್ದಾರೆ. ಹಗಲಲ್ಲಿ ರಸ್ತೆ ಧೂಳಿನ ಕಾಟ ಆದ್ರೆ ಸಂಜೆ ಆಯ್ತು ಅಂತಂದ್ರೆ ಸೊಳ್ಳೆ ಕಾಟ. ಮತ್ತೆ ಇಲ್ಲಿ ಕಸವನ್ನ ಎಲ್ಲಂದ್ರಲ್ಲಿ ಅವರೇ ಎಸ್ಕೊಳ್ತಾ ಇದಾರೆ, ಇದರಿಂದ ಅನುಭವಿಸೋರು ಕೂಡ ಅವರೇ. ಹಾಗಾಗಿ ಸ್ಥಳೀಯ ನಿವಾಸಿಗಳು ಕೂಡ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಕಸವನ್ನ ಎಲ್ಲಂದ್ರಲ್ಲಿ ಎಸೆಯದೆ ಮುಂದಾಗುವಂತಹ ಅನಾಹುತಗಳನ್ನ ತಪ್ಪಿಸ್ಬೇಕಾಗತ್ತೆ. ಮಳೆಗಾಲದಲ್ಲಿ ಇವರ ಅವಾಂತರಗಳಂತೂ ಹೇಳತೀರದಾಗತ್ತೆ. ಸಮಸ್ಯೆಗೆ ಸಿಕ್ಕಿ ಅನುಭವಿಸೋರು ಕೂಡ ಗಂಡಾಂತರವನ್ನ ಎದುರಿಸ್ಬೇಕಾಗತ್ತೆ. ಬೇಸಿಗೆಯಲ್ಲಿ ಸೊಳ್ಳೆ ಕಾಟ, ದೇವಸಾಂದ್ರಕ್ಕೆ ಇಲ್ಲಿ ದೇವರ ಆಶೀರ್ವಾದ ಅದ್ ಯಾವಾಗ ದೊರಕುತ್ತೋ ಗೊತ್ತಿಲ್ಲ. bbmp ಅಧಿಕಾರಿಗಳೇ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಈಗ್ಲಿಂದಾನೇ ಕ್ರಮವನ್ನ ತೆಗೆದುಕೊಂಡ್ರೆ ಈಗ ಅಲ್ಲಿನ ಜನತೆ ಏನ್ ನರಕಯಾತನೆ ಅನುಭವಿಸ್ತಾ ಇದ್ದಾರೆ. ಮಳೆಗಾಲ ಬಂದಾಗ ನೀವು ಅದನ್ನ ನೋಡಿ ನಾವು ಕೆಲಸ ಮಾಡ್ತಾ ಇದೀವಿ ಅಂತ ಹೇಳಿ ಪೋಸ್ ಕೊಡ್ಬೇಕಷ್ಟೇ. ಬೃಹತ್ bengaluru ಇನಲ್ಲಿರುವಂತಹ ಪ್ರತಿಯೊಂದು ವಾರ್ಡ್ನ ಎಲ್ಲ ಆಗು ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ ward report. ಸಮಸ್ಯೆಗೆ ಪರಿಹಾರ ಸಿಗುವವರೆಗೂ, ನಮ್ಮ ಸಮಸ್ಯೆಗೆ ಕಾರಣ ಏನು ಅಂತ ಹೇಳಿ ಅರಿಯುವವರೆಗೂ ನಮ್ಮ ward report ಸಮಸ್ಯೆಯ ಹಿಂದೆ ಬಿದ್ದಿರುತ್ತೆ. ಅಧಿಕಾರಿಗಳಾಗಿರ್ಬಹುದು ಅಥವಾ ಜನಪ್ರತಿನಿಧಿಗಳೇ ಆಗಿರ್ಬಹುದು, ಯಾರೇ ಆಗ್ಲಿ ಜನರ ಸಮಸ್ಯೆಗೆ ಸ್ಪಂದಿಸಬೇಕು, ಸಮಸ್ಯೆಯನ್ನ ಬಗೆಹರಿಸಲೇಬೇಕು. ಅಲ್ಲಿವರೆಗೂ ಮಯೂರ ward report ನಿರಂತರ ವರದಿಯಲ್ಲಿ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ward report ಅನ್ನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ward report ಜೊತೆಗೆ ನಾಳೆ ಇದೇ ಸಮಯಕ್ಕೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿಗಾಗಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ.